ಕ್ಯಾಚ್ ಡ್ರಾಪ್ ಮಾಡಿದ್ದು ಮ್ಯಾಚ್ ಸೋಲಕ್ಕೆ ಕಾರಣ ಆಗಿರ್ಬೋದು.
ಈ ಸಲ ಕಪ್ ನಮ್ದೇ.
ಓವರ್ ಕಾನ್ಫಿಡೆನ್ಸ್, ಯಾಕಂದ್ರೆ ಇಲ್ಲಿ ಟವರ್ ಇದು ಗ್ರೌಂಡ್ ಆಗಿರೋದ್ರಿಂದ ಎಲ್ಲ ತುಂಬಾ ಕ್ರೌಡ್ ಇರೋದ್ರಿಂದ ಒಂದೇನೋ ಅವರು ಖುಷಿಯಿಂದ ಮೈ ಮಾಡ್ತಿರ್ಬೋದು.
ಸಿಕ್ಸ್ಟೀನ್ ಸೆವೆಂಟೀನ್ ತರ ಯಾವತ್ತೂ ಬ್ಯಾನ್ ಆಗಿಲ್ಲ. ಆ ಲಾಯಲ್ ಫ್ಯಾನ್ಸ್ ನಾವು. ಜೈ R C B!
Sir, ಅದು ಕೇಲ್ ಸಖತ್ತಾಗಲ್ಲ.
I was the only one in full stand who was supporting Delhi and I was dancing, so I'm very happy.
Win or lose, R C B forever.
J C B J C B ನಾವೆಲ್ಲ R C B.
Match ಸೋಲೋದಕ್ಕೆ ನಿಮ್ ಪ್ರಕಾರ ಕಾರಣ ಏನು?
ಮ್ಯಾಚ್ ಸೋತಿದ್ದಾರೆ, ಒಂದು ರನ್ ಔಟ್ ಅನ್ಸ್ತು ನನಗೆ. ಆಮೇಲೆ ಅದೇ ಬೇಗ ಬೇಗ ವಿಕೆಟ್ಗಳು ಬಿತ್ತು. ಆಮೇಲೆ ಟಾಸ್ ಸೋತಿದ್ದು ಒಂದು ರೀಸನ್ ಆಗಿದೆ.
ಹೊರಗಡೆ ಓಕೆ, ಹೊರಗಡೆ ಎಲ್ಲ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದಾರೆ, ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಮಾತ್ರ ಸೋಲ್ತಾ ಇದಾರೆ, ಯಾಕೆ ಇರ್ಬೋದು?
ಆ, ಒಂದೊಂದ್ಸಲಿ ಲಕ್, ಬಟ್ ಪ್ಲೇಯರ್ಸ್ ಎರಡ್ ಕಡೆನೂ ಚೆನ್ನಾಗಿ ಆಡಿದ್ದಾರೆ.
ಚೆನ್ನಾಗಿ ಆಡಿದ್ದಾರೆ.
So we hope for the good ಅಷ್ಟೇ.
ಕೆ ಎಲ್ ರಾಹುಲ್ ಅವರು ಚೆನ್ನಾಗಿ ಆಡಿದ್ದಾರೆ ಈ ಸತಿ ಬ್ಯಾಟಿಂಗ್
ಆರ್ ಸಿ ಬಿ ಇದ್ರೆ ಚೆನ್ನಾಗಿರೋದು.
R C B ಇದ್ರೆ ಸರ್. ಓಕೆ, ಒಂದ್ ಲಾಸ್ಟ್ ಕ್ವಶನ್. ನೀವು I P L ನ ಎಲ್ಲ ಮ್ಯಾಚ್ಗಳು ನೋಡ್ತೀರಲ್ಲ?
ಅವ್ರು ನೋಡ್ತಾರೆ.
ನೀವು ನೋಡ್ತೀರಾ ಸರ್? ಒಂದೆರಡು ಒಂದೇ ಒಂದು ಕ್ವಶನ್ ಲಾಸ್ಟ್. ನಮ್ಮ ಸಿ ಎಸ್ ಗೆ ಮತ್ತೆ ಧೋನಿ ಅವರು ಕ್ಯಾಪ್ಟನ್ಸಿ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳಿ.
ನಮ್ಮ ಆರ್ ಸಿ ಬಿಗೆ ಕ್ಯಾಪ್ಟನ್ ಕೇಳಿ, ನಿಮ್ಮ ಸಿ ಎಸ್ ಕೆಗೆ ನಾವ್ ಹೇಳಲ್ಲ.
ಅಲ್ಲ, ಸಿ ಎಸ್ ಗೆ ಕ್ಯಾಪ್ಟನ್ಸಿ ಮತ್ತೆ ಧೋನಿ ಅವರು ತಗೊಂಡಿರೋದ್ರಿಂದ.
ಹ್ಯಾಪಿ ರಿಟೈರ್ಮೆಂಟ್ ಅಂತ ಹೇಳ್ಬೋದು.
ಇದೆ ಲಾಸ್ಟ್ ಆಗುತ್ತೆ.
J C B J C B ನಾವೆಲ್ಲ R C B.
We could have played much better, but
So sad for R C B.
Sir, ಯಾಕೆ ಸೋತಿರ್ಬೋದು ನಿಮ್ ಪ್ರಕಾರ? ಸೋತಿರೋದಕ್ಕೆ ಕಾರಣಗಳು?
Less score. Just that's the major score. Less score. Second wicket taking, early wicket should have to take. ಅದು ತಗೊಂಡಿಲ್ಲ.
ಮೊದಲು ಟಾಸ್.
ಟಾಸ್ ಸೋತಿರೋದು ನಿಮ್ಗೆ.
ಆಮೇಲೆ ಒಂದು ಕ್ಯಾಚ್ ಡ್ರಾಪ್ ಮಾಡಿದ್ದು ಮ್ಯಾಚ್ ಸೋಲಕ್ಕೆ ಕಾರಣ ಆಗಿರ್ಬೋದು.
ಬೇರೆ ಏನಾದ್ರು ಇದೆಯಾ? ಇಲ್ವಾ? ಓಕೆ, ನಿಮಗೆ ರಜತ್ ಪಾಟೀದಾರ್ ಅವರ ಕ್ಯಾಪ್ಟನ್ಸಿ ಹೇಗೆ ನಡೀತಾ ಇದೆ?
ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ. ಈ ಸಲ ಕಪ್ ನಮ್ದೇ.
ನಮ್ದೆ. ಓಕೆ, ನಿಮ್ಗೆ ನಿಮ್ಗೆ ಇಷ್ಟ ಜನಕ್ಕೆ ಒಂದು ಕ್ವಶನ್ ಕೇಳ್ತೀನಿ. ಆ, ಹೊರಗಡೆ ಚೆನ್ನಾಗಿ ಆಡ್ಕೊ ಬರ್ತಿದ್ದಾರೆ, ಒಳಗಡೆ ಮಾತ್ರ ಸೋರ್ತಿದ್ದಾರೆ.
ಅದೇ ತುಂಬಾ ಬೇಜಾರಾಗ್ತಾ ಇದೆ ನಮಗೆ. ಓವರ್ ಕಾನ್ಫಿಡೆನ್ಸ್ ನಮ್ಮಲ್ಲಿ ಅವರಲ್ಲಿದೆ. ತುಂಬಾ ಇದು ಮಾಡ್ತಾ ಇದ್ದಾರೆ, ಸೋಲ್ತಿದ್ದಾರೆ. ಆದ್ರೂ ಬೇಜಾರಾಗಿದೆ. ಈ ಸಲ ಕಪ್ ನಮ್ದೇ. ಜೈ ಆರ್ ಸಿ ಬಿ.
ಓಕೆ, ನಿಮ್ಗೆ?
ಓವರ್ ಕಾನ್ಫಿಡೆನ್ಸ್, ಯಾಕಂದ್ರೆ ಇಲ್ಲಿ ಟವರ್ ಇದು ಗ್ರೌಂಡ್ ಆಗಿರೋದ್ರಿಂದ ಎಲ್ಲ ತುಂಬಾ ಕ್ರೌಡ್ ಇರೋದ್ರಿಂದ ಒಂದೇನೋ ಅವರು ಖುಷಿಯಿಂದ ಮೈ ಮಾಡ್ತಿರ್ಬೋದು, ಜೋಶ್ ಜೋಶಿಂದ ಅಷ್ಟೇ.
ನೆಕ್ಸ್ಟ್ ಕಮ್ ಬ್ಯಾಕ್ ಮಾಡ್ತಾರೆ.
ಹೊಡಿತಾರೆ ಹೊಡಿತಾರೆ.
ಓಕೆ, ಎಲ್ರಿಗೂ ಎಲ್ರಿಗೂ ಒಂದು ಕ್ವಶನ್ ಕೇಳ್ತೀನಿ. ಈ ಸತಿ ಕಪ್ ಗೆಲ್ಲುತ್ತೆ R C B? ಓಕೆ, ಒಂದ್ಸಲ ಎಲ್ಲರೂ ಜೋರಾಗಿ ಆ, ಇನ್ನೊಂದು ಲಾಸ್ಟ್ ಕ್ವಶನ್. I P L ನ ಎಲ್ಲ ಮ್ಯಾಚ್ ನೋಡ್ತೀರಾ ತಾನೇ ನೀವು? ಎಲ್ಲ ಟೀಮ್ ಮ್ಯಾಚ್ ಗಳು ನೋಡ್ತೀರಾ? ಸೂಪರ್. ಮತ್ತೆ ಸಿ ಎಸ್ ಕೆ ಗೆ ಧೋನಿ ಅವರು ಕ್ಯಾಪ್ಟನ್ಸಿ ತಗೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತಾರೆ.
ಸರ್, ಸುಮ್ನೆ ಮನೇಲಿ ಕುತ್ಕೊಳ್ಬೇಕಷ್ಟೇ.
ಯಾಕೆ ಸರ್, ಏನಾಯ್ತು?
ಏನಕ್ಕೆ ಸುಮ್ನೆ ಅವ್ರಿಗೂ ಅವಮಾನ. ಚೆನ್ನೈಲಿ ಅವ್ರನ್ನೇ ಬೈದು ಉಗಿದು ಉಪ್ಪು ಖಾರ ಹಾಕ್ತಿದ್ದಾರೆ. ಸುಮ್ನೆ ಅವ್ರಿಗೂ ಬೇಜಾರು ಅಷ್ಟೇ.
ಹಾಗೆ. ಮತ್ತೆ ಕ್ಯಾಪ್ಟನ್ಸಿ ತಗೋಬಾರ್ದಾಗಿತ್ತು.
ಕ್ಯಾಪ್ಟನ್ಸಿ ತಗೊಂಬಾರ್ದು. ಇರೋ ಮರ್ಯಾದಿನ ಉಳ್ಸ್ಕೊಂಡ್ರೆ ಇನ್ನು ಅವ್ರಿಗೆ ಒಳ್ಳೇದು.
ಹಾಗೆ ಹಂಗೆ.
ಹಾಗೆ ಮತ್ತೆ ಇವಾಗ ನಾವು ಸೋತಿರೋದಕ್ಕೂ ಏನು ಬೇಜಾರಿಲ್ಲ. ಲಾಸ್ಟ್ ಮ್ಯಾಚ್ ನಮ್ಮ ಸ್ಟೇಡಿಯಂ ಅಲ್ಲೇ ಸೋತಿರೋದಕ್ಕೆ ಆರ್ ಸಿ ನಮ್ಮ ಸಿರಾಜೆ ಹೊಡೆದ. ಈ ಸರಿ ನಮ್ಮ ಕನ್ನಡಿಗ ರಾಹುಲೇ ಗೆದ್ದ ಹೊಡ್ದ. ಇಬ್ರು ನಮ್ಮವರೇ, ಏನ್ ಬೇಜಾರಿಲ್ಲ. ಹದಿನೆಂಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಮ್ಗೆ. ಸೋತಿರೋದು ಗೆದ್ದಿ ಗೆದ್ದಿರೋದೆಲ್ಲ ಏನ್ ತೊಂದ್ರೆ ಇಲ್ಲ. ಆರಾಮಾಗಿ ಹೋಗ್ತೀವಿ, ಆರಾಮಾಗಿ ಬರ್ತೀವಿ. ಹೊಸದೇನಿಲ್ಲ, ಸೋತ್ರು ಗೆದ್ರು ಒಂದೇ.
ಈ ಸರಿ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೆ.
ಓಕೆ ಸರ್, ಹೇಳಿ ಸರ್.
ಟಿಕೆಟ್ಸ್ ಫುಲ್ ಮಾಡೋಕ್ಕೋಸ್ಕರ ಧೋನಿ ಇಟ್ಕೊಂಡಿದ್ದಾರೆ ಅನ್ನೋದು ಕ್ಲಿಯರ್ಲಿ ಪೋರ್ಟ್ರೇಟ್ ಆಗ್ತಿದೆ. ಅದು ಅವಶ್ಯಕತೆ ಇರಲಿಲ್ಲ ಧೋನಿ ಇಟ್ಕೊಂಡು ಆಡ್ಸೋದು. ಅವ್ರ ಲೆಗಸಿನ ಅವ್ರಲ್ಲೇ ಹಾಳು ಮಾಡ್ಕೊಂತಿದ್ದಾರೆ. ಚೆನ್ನೈಗೋಸ್ಕರ ಅವ್ರ ಲೆಗಸಿ ಹಾಳು ಮಾಡ್ಕೊಂತಿದ್ದಾರೆ, ಬೇಜಾರಾಗ್ತಿದೆ.
ತಿರ್ಗಾ ಮತ್ತೆ
ಹೊಡಿತೀವಿ, ಮಿಸ್ ಮಾಡಲ್ಲ. ಏನೇ ಆದ್ರೂ ನಾವು ಚೆನ್ನೈನ ಮತ್ತೆ ಹೊಡಿತೀವಿ. ಈ ವರ್ಷ RCB ಕಪ್ ಗೆದ್ದೇ ಗೆಲ್ಲುತ್ತೆ ಸರ್, ಮಿಸ್ ಮಾಡಲ್ಲ.
Three two one go.
Sixteen seventeen ತರ ಯಾವತ್ತೂ ಬ್ಯಾನ್ ಆಗಿಲ್ಲ. ಆ ಲಾಯಲ್ ಫ್ಯಾನ್ಸ್ ನಾವು. ಜೈ RCB!
Okay, home ground ಅಲ್ಲಿ
ಎಲ್ಲರಿಗೂ ಎಲ್ಲರಿಗೂ ಹದಿನೆಂಟು ವರ್ಷ I P L experience ಇದ್ರೆ ಚೆನ್ನಾಗಿರೋದೇ ಹದಿನೈದು ವರ್ಷ ಹದಿನಾರು ವರ್ಷ ಸರ್. ಇನ್ನೊಂದು ವರ್ಷ ಬ್ಯಾನ್ ಆದ್ರೆ ಆಳ್ತಿರೋ ಪಡಿಸ್ತೀವಿ ನಾವು. ಯಾವತ್ತಾಗ್ಲಿ ಗೆದ್ರು ಸೋತ್ರು ಸಾಯ್ದ್ರು ಅಷ್ಟೇನೆ, R C B R C ಬಿನೇನೆ.
R C B ಯಾವಾಗ್ಲೂ.
ಸರ್, ನಾನು ಹೇಳ್ತೀನಿ ಕೇಳಿ ಸರ್. ನಾವು ಕರ್ನಾಟಕ ಮಕ್ಕಳು ಸರ್. ಅತಿಥಿ ದೇವೋ ಭವ. ಮನೆಗ್ ಬರ್ತೀವಿ, ಸೋಲ್ಸಿ, ಆದ್ರೆ ಅವ್ರು ಹೋಮ್ ಗ್ರೌಂಡ್ ಹೋಗಿ ಹೊಡಿತೀವಿ ಸರ್. ಅದನ್ನ RCB ಸರ್. ಹೊಡಿತೀವಿ sir.
Delhi captaincy win ಆಗಿದೆ ಸರ್, ಒಂದೆರಡು ಮಾತು.
I don't understand.
Sir, ಅದು ಕೇಳ್ ಸಖತ್ತಾಗಲ್ಲ sir.
K L Rahul.
K L Rahul.
Match ಬಗ್ಗೆ ಒಂದೆರಡು.
I love K L Rahul. I had a great time. Akshar Patel and we win. I was the only one in full stand who was supporting Delhi and I was dancing. So I'm very happy.
<laughs> Okay, which uh, which from you?
I- I'm from Pune.
Pune.
Yeah, I came here just for this match. My brother, he's a Virat Kohli R C B fan.
Ah, friends, friends, Fantastic,
And we are brothers. fantastic. He's an R C B fan. I'm a D C fan for seventeen years. So we both came here from Pune just to watch the match.
Only only D C fan in Pune. Nobody else.
Okay, R C B Lose the match.
It's okay. Next one we'll win. Season we'll win. Sala cup ನಮ್ದೇ.
ಒಂದೇ ಒಂದು ಇದು, but R C B win or lose, R C B forever.
Home disadvantage, ಆದ್ರೆ ನೆಕ್ಸ್ಟ್ ಮ್ಯಾಚ್ ಬರುತ್ತೆ.
ಮ್ಯಾಚ್ ಚೆನ್ನಾಗಿತ್ತು. ಅದು ಓಪನಿಂಗ್ ಅಲ್ಲಿ ಸ್ವಲ್ಪ ವಿಕೆಟ್ ಕಳ್ಕೊಂಡ್ರಲ್ಲ, ಅಲ್ಲಿಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಹೌದು, ಇಲ್ಲ ಅಂದ್ರೆ ಇನ್ನೂರು ರನ್ ಇದ್ದಿದ್ರೆ ನಮ್ದೇ match. But no problem, next match ಚೆನ್ನಾಗಿರುತ್ತೆ ಬಿಡಿ.
ಓಕೆ, rajat Patidar ಅವರ ಕ್ಯಾಪ್ಟನ್ಸಿ ಹೇಗೆ ನಡೀತಾ?
ಸಕ್ಕದಾಗಿದೆ, ಚೆನ್ನಾಗಿ ಮಾಡ್ತಿದ್ದಾನೆ ಅವನು. Virat Kohli ಇಟ್ಕೊಂಡು ಚೆನ್ನಾಗಿ ಮಾಡ್ತಿದ್ದಾನೆ ಅವನು.
ಓಕೆ, ಹೊರಗಡೆ ಎಲ್ಲ ಚೆನ್ನಾಗಿ ಎತ್ಕೊಂಡ್ ಬರ್ತಿದ್ದಾರೆ, ಹೋಮ್ ಟೀಮ್ಗೆ ಏನಾಗಿದೆ?
ಇದು ಏನಂದ್ರೆ ಅದು ಸ್ವಲ್ಪ ಬ್ಯಾಟಿಂಗ್ ಪಿಚ್ ಅಲ್ವಾ ಇದು, ಬ್ಯಾಟಿಂಗ್ ಅಲ್ಲಿ ವಿಕೆಟ್ ಕಳ್ಕೊಂಡ್ರಲ್ಲ ಅಲ್ಲಿಂದ. ಇಲ್ಲ ಅಂದ್ರೆ ಇನ್ನೂರು ಆಗಿದ್ರೆ ನಮ್ದೇ ಮ್ಯಾಚ್ ಅದು. ಹೌದು.
ಓಕೆ, IPL ನ ಎಲ್ಲ ಮ್ಯಾಚ್ ನೋಡ್ತೀರಲ್ಲ ನೀವು?
ಹೌದು ಹೌದು.
ಎಲ್ಲ ಎಲ್ಲ ಟೀಮ್.
ಖಂಡಿತ.
ಓಕೆ, ಸಿ ಎಸ್ ಕೆ ಗೆ ಮತ್ತೆ ನಮ್ ಆ, ಧೋನಿ ಅವರು ಕ್ಯಾಪ್ಟನ್ಸಿ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಧೋನಿ ಆಕ್ಚುಲಿ ರಿಟೈರ್ ಆಗ್ಬೇಕು ಅವರು. ಅವ್ರ ಟೈಮ್ ಆಗಿದೆ, ವಯಸ್ಸಾಗಿದೆ ಪಾಪ ಅವರು.
ಬಟ್ ಈ ವರ್ಷ ಕ್ಯಾಪ್ಟನ್ಸಿ ತಗೊಂಡಿದ್ದಾರೆ ಮತ್ತೆ.
ಇಲ್ಲ, ಕಷ್ಟ ಆಗುತ್ತೆ ಸಿ ಎಸ್ ಕೆ. ಈ ಸರಿ ಬರೋಕ್ ಕಷ್ಟ ಆಗುತ್ತೆ. ಈ ಸರಿ R C B R C B ಆಮೇಲೆ ಯಾರು ಲಕ್ನೋ, ಡಿ ಸಿ, ಗುಜರಾತ್, ಈ ನಾಲ್ಕು ಟೀಮ್ಗೆ ಚಾನ್ಸ್ ಇದೆ.
ಚಾನ್ಸ್ ಇದೆ.
ಅಲ್ಲ, ನುವನ್ ತುಷಾರ ಬೌಲರು, ಆಮೇಲೆ ರೊಮಾರಿಯೋ ಶಫರ್ಡು, ಆಮೇಲೆ ಇನ್ನೊಬ್ರು ಯಾರು ಜೇಕಬ್ ಬೆತ್ತಲು.
ಓಕೆ
ಇವಾಗ ಲಿಯಮ್ ಲಿವಿಂಗ್ಸ್ಟನ್ ಫೇಲ್ ಆಗಿ ಅಷ್ಟೊಂದು ಕನ್ಸಿಸ್ಟೆನ್ಸಿ ಇಲ್ಲ ಅಲ್ವಾ? ಸೊ ಅವ್ರನ್ನೆಲ್ಲ ಏನ್ ಮಾಡ್ತಾರೆ ಇವರು? ಯುಟಿಲೈಸೇ ಮಾಡಿಲ್ಲ ಅಲ್ವಾ?
ಇದು ಹೊರಗಡೆ ಚೆನ್ನಾಗಿ ಆಡ್ಕೊತಿದ್ದಾರೆ, ನಮ್ಮ ಹೋಮ್.
ಆಡ್ತಿದ್ದಾರೆ, ಬಟ್ ಇಲ್ಲಿ ಮಿನಿಮಮ್ ಸ್ಕೋರ್ ಟೂ ಹಂಡ್ರೆಡ್ ಇರ್ಬೇಕು, ಅದು ಸಾಕಾಗಲ್ಲ ಒಂದ್ ಲೆಕ್ಕದಲ್ಲಿ. ಸೊ ಡೆಲ್ಲಿಲಿ ಆಕ್ಚುಲಿ ಫೋರ್ ವಿಕೆಟ್ ಹೋದ್ಮೇಲೆ ಅಸ ಆರಾಮಾಗಿ ಪ್ರೆಷರ್ ಬಿಲ್ಡ್ ಮಾಡ್ಬೋದಿತ್ತು. ಇನ್ನೊಂದು ವಿಕೆಟ್ ಎತ್ತಿದ್ರೆ ಆಗ್ತಿತ್ತು, ಇನ್ನೊಂದು ಎರಡು.
ಮ್ಯಾಚ್ ಸೋಲೋದಕ್ಕೆ ಅದೇ ಕಾರಣ.
ಅದೇ ಕಾರಣ ಇವರು ಅಂದ್ರೆ. ಆಮೇಲೆ ಕನ್ಸಿಸ್ಟೆನ್ಸಿ ಬಂದು ಇವರು ಎಸ್ ಆರ್ ಎಚ್ ಇದೆಲ್ಲ, ಎಸ್ ಆರ್ ಎಚ್ ಪ್ಯಾಟರ್ನ್ ಫಾಲೋ ಮಾಡ್ತಾ ಇದಾರೆ ಅಂತ ಹಂಗ ಅನಿಸ್ತಿದೆ.
ಇಲ್ಲಿ ಹಾ.
ಹಾ, ಬಂದ್ ಬಂದ್ ಸುಮ್ನೆ ಹೊಡಿತಾನೆ ಇದ್ರೆ Virat Kohli ಒಬ್ಬ ಲಾಸ್ಟ್ ತನಕ ಸ್ಟ್ಯಾಂಡ್ ಮಾಡ್ಬೇಕಲ್ವಾ? ಒಬ್ರು ಸ್ಟ್ಯಾಂಡ್ ಮಾಡ್ಬೇಕು. ಎಲ್ಲ ಸಿಕ್ಸ್ ಫೋರ್ ಎಲ್ಲರೂ ಒಂದೇ ಪ್ಯಾಟರ್ನ್ ಫಾಲೋ ಮಾಡೋದು ಆಗಲ್ಲ. Virat Kohli ಬಂದು ಅಟ್ಲೀಸ್ಟ್ ಒಬ್ಬರು ನಿಂತ್ಕೊಳ್ಬೇಕು. ಕೊಹ್ಲಿ ಒಬ್ಬರು ಲಾಸ್ಟ್ ವರ್ಗು ನಿಂತ್ಕೋಬೇಕು ಸೆವೆಂಟೀನ್ ಓವರ್ ತನಕ ಅಟ್ಲೀಸ್ಟ್. ಆಮೇಲೆ ಸ್ಕೋರ್ ಆಟೋಮೆಟಿಕ್ ಆಗಿ ಬಿಲ್ಡ್ ಆಗುತ್ತೆ. ಸಿಂಪಲ್ ಲಾಜಿಕ್ ಬಂದು ಒಬ್ರು ಲಾಸ್ಟ್ ವರ್ಗು ನಿಂತ್ಕೊಳ್ಬೇಕಲ್ವಾ? ಸೊ ಅದೊಂದು ಅಷ್ಟೇ.
ಓಕೆ ಸರ್, ಎಲ್ಲ ಮ್ಯಾಚ್ಗಳು ನೋಡ್ತೀರಲ್ವಾ?
ಹಾ, ನೋಡ್ತಿದ್ದೀವಿ.
ಸಿ ಎಸ್ ಕೆ ಗೆ ಮತ್ತೆ ಧೋನಿ ಅವ್ರ ಕ್ಯಾಪ್ಟನ್ಸಿ ತಗೊಂಡಿದ್ದಾರೆ, ನಿಮ್ ಪ್ರಕಾರ ಹೇಗೆ?
ಅವ್ರದ್ದು ಸ್ವಲ್ಪ ತಲೆ ಬೇರೆ ತರ ಇದೆ, ಮ್ಯಾಚ್ ವಿನ್ ಮಾಡಿಸ್ತಾರೆ ಅಂತ ಅನ್ಸುತ್ತೆ.
ಮಾಡಿಸ್ತಾರೆ.
ಯಾಕಂದ್ರೆ ಆಲ್ರೆಡಿ ಲೆಜೆಂಡ್ ಅಲ್ವಾ ಅವರು? ಈಗ ಐದಾರು ಕಪ್ಗೆ ಐದು ಕಪ್ ಗೆಲ್ಸಿದಾರಲ್ವಾ? ಸೊ ಮತ್ತೆ
ತುಂಬಾ ಡೌನ್ ಫಾಲ್ ಆಗಿದೆ ಈಗ ಧೋನಿ ಬಂದು.
ಬಟ್ ಅಂದ್ರೆ ಮೂರ್ನಾಲ್ಕು ಒಂದ್- ಏನಿಲ್ಲ ಡಿಫ್ರೆನ್ಸ್. ಇವಾಗ ನಾಲ್ಕು ಮ್ಯಾಚ್ ಸೋತಿದಾರಲ್ವಾ, ಎರಡು ಮ್ಯಾಚ್ ಗೆದ್ಮೇಲೆ ಆಮೇಲೆ ನೋಡಿ ಡಿಫ್ರೆನ್ಸ್ ಬೇರೆ ತರನೇ ಕಾಣಿಸುತ್ತೆ ಅದು.
ಧೋನಿ ಅವ್ರು ಬಂದಿದ್ದು ಒಳ್ಳೇದಾಯ್ತು.
ಒಳ್ಳೇದಂದ್ರೆ ಅವ್ರ ಟೀಮ್ಗೆ ಆಯ್ತು, ಬಟ್ ನಮ್ಮ ಆರ್ ಸಿ ಬಿಗೆ ಏನು ಯೂಸ್ ಇಲ್ವಲ್ಲ. ಅವ್ರದ್ದು ಅವ್ರದ್ದಾಯ್ತು. ಬಟ್ ಧೋನಿ ಪರ್ಸ್ನಲಿ ಅಂದ್ರೆ <clears throat> is a very good legend already. ಅವ್ರ ಬಗ್ಗೆ ಏನು ಹೇಳಂಗಿಲ್ಲ. ಕ್ಯಾಪ್ಟನ್ಸಿ ಅಂದ್ರೆ ಬ್ರೈನ್ ಗೊತ್ತು, ಆಟೋಮೆಟಿಕ್ ಆಗಿ ಯಾರನ್ನ ಹೆಂಗ್ ಆಡಿಸ್ಬೇಕು ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ನಮ್ದು ಆರ್ ಸಿ ಬಿದು ಇಂಪ್ರೂವ್ಮೆಂಟ್ ಏನ್ ಮಾಡ್ಬೇಕಂದ್ರೆ, ಆ ಎಸ್ ಆರ್ ಎಚ್ ತರ ಬಂದು ಸುಮ್ಮನೆ ಹೊಡಿತಾನೆ ಇದ್ರೆ ಹಂಗ್ ಒಬ್ರು ಹೊಡಿಲಿ ಔಟ್, ಒಬ್ರು ಲಾಸ್ಟ್ ವರ್ಗು ನಿಂತ್ಕೊಳ್ಬೇಕು. ಲಾಸ್ಟ್ ವರ್ಗು ಒಬ್ರು ನಿಂತ್ಕೊಂಡ್ರೆ ಸುಮ್ಮನೆ ಆಟೋಮೆಟಿಕ್ ಆಗಿ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ. ಇವ್ರೇನ್ ಮಾಡ್ತಾರೆ, ಚಾರ್ಜ್ ಸುಮ್ಮನೆ ರನ್ ಬರ್ಲಿ ಬರ್ದಲ್ಲಿ ಒಬ್ರು ಲಾಸ್ಟ್ ವರ್ಗು ನಿಂತ್ಕೊಳ್ಬೇಕು. ಆ ಥರ ಇದ್ರೆ ಬೆಸ್ಟು ಅಂತ. ಆಗ ಆಗ ಏನು ಗೊತ್ತಾ, ಚೇಸ್ ಮಾಡ್ಬೇಕಾದ್ರೂ ಈಸಿ, ರನ್ನು ಲಾಸ್ಟಲ್ಲಿ ಬೂಸ್ಟ್ ಬೂಸ್ಟ್ ಮಾಡ್ಬೋದು. ನೈನು ಈಗ ಟೆನ್ ಓವರಲ್ಲಿ ಅಟ್ಲೀಸ್ಟ್ ಇವರು ಒನ್ ಟೂ ವಿಕೆಟ್ ಅಷ್ಟೇ ಇರ್ಬೇಕಷ್ಟೇ. ಟೂ ವಿಕೆಟ್ ಇದ್ರೆ ಆಮೇಲೆ ಡಬಲ್ ಮಾಡ್ಬೋದು ಡಬಲ್ ಮಾಡ್ಬೋದು. ಇಲ್ಲಿ ಅವರೇಜ್ ಸ್ಕೋರ್ ಬಂದು ಒನ್ ನೈಂಟಿ ಸಿಕ್ಸ್ ಇದ್ದಿದ್ರೆ ಪ್ರೆಷರ್ ಇರ್ತಿತ್ತು. ಒನ್ ನೈಂಟಿ ಸಿಕ್ಸ್ ಅನಾಲಿಸಿಸ್ಗಳ ಪ್ರಕಾರ ಒನ್ ನೈಂಟಿ ಸಿಕ್ಸ್ ಇದ್ರೆ ಹೊಡಿ ಕಂಟ್ರೋಲ್ ಮಾಡ್ಬೋದಿತ್ತು. ಒನ್ ಸಿಕ್ಸ್ಟಿ ಫೋರ್ ಎಲ್ಲ ಸ್ಕೋರ್ ಅವ್ರಿಗೆ. ಅದು ಅಲ್ಲ, ಕೆ ಎಲ್ ರಾಹುಲ್ದು ಹೋಮ್ ಗ್ರೌಂಡ್ ಇದು. ಆ, ಏನು ಆರಾಮಾಗಿ ಆರಾಮಾಗಿ ಆಡ್ಬಿಟ್ರು, ಇನ್ನೇನಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಏನಂದ್ರೆ ಇವರು ಸುಮ್ಮನೆ ಹೈದರಾಬಾದ್ ತರ ಟೆಂಪ್ಲೇಟ್ ಫಾಲೋ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ. ಜೇಕಬ್ ಬೆತ್ತಲ್ಗೆ ಚಾನ್ಸ್ ಕೊಡ್ಬೇಕು. ರೊಮಾರಿಯೋ ಶೆಫರ್ಡ್ ಈ ತರ ಚಿಕ್ಕ ಗ್ರೌಂಡ್ಗಳಿಗೆ ಅವ್ನು ಎಡ್ಜಾದ್ರೂ ಸಿಕ್ಸ್ಗಳು ಹೋಗುತ್ತೆ. ಸುಮ್ಮನೆ ಎಡ್ಜಾದ್ರೆ ಸಿಕ್ಸ್ ಹೋಗುತ್ತೆ. ಆ, ಅದು ಚಾನ್ಸ್ ಕೊಡ್ಬೋದಲ್ವಾ ಅವ್ರಿಗೆಲ್ಲ? ಸ್ಕೋರ್ ಈಗ ಬೂಸ್ಟ್ ಆಗ್ತಿಲ್ಲ ಅಂದ್ರೆ ಲಿಯಮ್ ಲಿವಿಂಗ್ಸ್ಟನ್ ಫೇಲ್ ಆದ್ರು ಈಗ. ಇವಾಗ ಅವನ ಜಾಗಕ್ಕೆ ಜೇಕಬ್ ಬೆತ್ತಲ್ ಬರಬೇಕು, ಆಯ್ತಾ? ಆ, ಇನ್ನೊಬ್ರು ಬೌಲಿಂಗ್ ಆಲ್ರೌಂಡರ್ ರೊಮೊರೆ ರೊಮೊರೆ ಶೆಫರ್ಡ್ ಒಂದ್ಸರಿ ಚಾನ್ಸ್ ಕೊಟ್ಟು ನೋಡ್ಬೇಕು.
ಕಾರಣ ರನ್ ಸ್ವಲ್ಪ ಕಡಿಮೆ ಆಯ್ತು.
ಓಕೆ
ಯೂಶುವಲಿ ಈ ಪಿಚ್ ಅಲ್ಲಿ ಟೂ ಹಂಡ್ರೆಡ್ ಪ್ಲಸ್ ಬೇಕೇ ಬೇಕು.
ಹೌದು
ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಎಲ್ಲ ಡಿಫೆಂಡ್ ಮಾಡೋದು ಭಾರಿ ಕಷ್ಟ.
ಓಕೆ, ಆತರ ಅದರಿಂದ ಮ್ಯಾಚ್.
ಹಾ.
ಓಕೆ ಸರ್, ನಮ್ಮ ರಜತ್ ಪಾಟೀದಾರ್ ಅವರ ಕ್ಯಾಪ್ಟನ್ಸಿ ಹೇಗೆ ನಡೀತಾ ಇದೆ ನಿಮ್ ಪ್ರಕಾರ?
ರಜತ್ ಪಾಟೀದಾರ್ ಅವರ ಕ್ಯಾಪ್ಟನ್ಸಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
As compare to previous year, this year is very good.
But ನಾಲ್ಕು ಮ್ಯಾಚ್ ಕಂಪೇರ್ ಮಾಡಿದ್ರೆ ಇವತ್ತೇ ಸ್ವಲ್ಪ ಅವ್ರದ್ದು ಲೋಯೆಸ್ಟ್ ಅನ್ಸುತ್ತೆ, ಡಲ್ ಆಗಿದ್ದಾರೆ.
ಓಕೆ, ಹೊರಗಡೆ ಎಲ್ಲ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದಾರೆ, ಇಲ್ಲಿ ಹೋಮ್ ಗ್ರೌಂಡ್ ಅಲ್ಲೇ ಮ್ಯಾಚ್ ಸೋಲ್ತಾರೆ.
ಇಲ್ಲ, ಹೋಮ್ ಗ್ರೌಂಡ್ ಅನ್ನೋ ಪ್ರಶ್ನೆ ಇಲ್ಲ. ಏನಕ್ಕಂದ್ರೆ ಇವಾಗ ಆಡ್ತಾ ಇರೋ ಟೀಮ್ ಆ ತರ ಇದೆ. ಅಪೋಸಿಟ್ ಟೀಮ್ ಬಂದವರು ಟಾಪ್ ಲೆವೆಲ್ ಅಲ್ಲೇ ಇದ್ದಾರೆ ಇವಾಗ.
ಸ್ಟ್ರಾಂಗ್ ಇದ್ದಾರೆ.
ಸ್ಟ್ರಾಂಗ್ ಇದ್ದಾರೆ. ಅವ್ರದ್ದು ಇವಾಗ ಬಾಲಿಂಗ್ ಅಂದ್ರೆ ಬಾಲಿಂಗ್ ಅಲ್ಲೂ ಕೂಡ ಬಾಲಿಂಗ್ ಅಲ್ಲೂ ಒಂದು ರೇಂಜ್ ಇದೆ ಒಳ್ಳೆ.
ಸೊ ಅದ್ ಆದ್ರೆ ಅದು ಅದಕ್ಕೆಲ್ಲ ಕಂಪೇರ್ ಮಾಡಿ ನೋಡಿದ್ರೆ ಇವತ್ತಿನ ಮ್ಯಾಚ್ RCB ಆಡಿರೋದು ಚೆನ್ನಾಗಿದೆ. ಬಟ್ ರಜತ್ ಪಾಟೀದಾರ್ ಒಂದು ಕ್ಯಾಚ್ ಹಿಡ್ಕೊಂಡಿದ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿತ್ತು ಮ್ಯಾಚ್ ಟರ್ನ್.
ಮ್ಯಾಚ್ ಟರ್ನ್
Okay, one last question. ಅಂದ್ರೆ IPL ನ ಎಲ್ಲ ಮ್ಯಾಚ್ ಗಳು ನೋಡ್ತೀರಲ್ವಾ ನೀವು? ಎಲ್ಲ ಮ್ಯಾಚ್ ಗಳ ಬಗ್ಗೆ ಗೊತ್ತಿರುತ್ತೆ. ಓಕೆ, ಸಿ ಎಸ್ ಕೆ ಗೆ ಮತ್ತೆ
ಏ, ನಮ್- ನಿಮ್ದಿರ್ಬೋದು, ನಮ್ದಲ್ಲ.
ನಿಮ್ಮ C S K.
C S K ಗೆ ಮತ್ತೆ ಧೋನಿ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳಿ.
ಸಿ ಎಸ್ ಕೆ ಅವರಿಗೆ ಧೋನಿ ಟ್ವೆಂಟಿ ತ್ರೀ ಎಲ್ಲ ರಿಟೈರ್ಡ್ ಆಗಬೇಕಿತ್ತು. ಇವಾಗ ದಿನೇಶ್ ಕಾರ್ತಿಕ್ ಅವರು ಒಂದು ಮಾತಾಡಿದ್ದಾರೆ, ಮ್ಯಾಚ್ ರಿಟೈರ್ ರಿಟೈರ್ಮೆಂಟ್ ರಿಟೈರ್ಮೆಂಟಿಗೆ ಯಾವಾಗ ಅಂತ ಕೇಳಬಾರ್ದು, ಯಾಕೆ ಅಂತ ಕೇಳತ್ತಾರೆ.
ನನ್ನ ಪ್ರಕಾರ ಏನಂದ್ರೆ ಅದೇ ಇವರು ಶಶಾಂಕ್ ಅವ್ರು ಏನ್ ಹೇಳಿದ್ರು ಅದೇ ಸೇಮು, ಬಟ್
ನಿಂದ ಏನಾದ್ರು ಹೇಳ.
ಅದೇ ಮ್, ಅವ್ರು ರಿಟರ್ನ್ ಕೊಟ್ರೆ ಒಳ್ಳೇದು. ಏನಕ್ಕಂದ್ರೆ ಯಂಗ್ ಪ್ಲೇಯರ್ಸ್ ತುಂಬಾ ಜನ ಜನ ವೇಟಿಂಗ್ ವೇಟಿಂಗ್ ಅಲ್ಲಿ ಇದ್ದಾರೆ. ಅವ್ರದ್ದು ಕೂಡ ಏಜ್ ಆಗುತ್ತೆ, ಅವರಿಗೂ ಚಾನ್ಸಸ್ ಬೇಕು. ಇಂಡಿಯಾ ಟೀಮಲ್ಲಿ ಒಳ್ಳೊಳ್ಳೆ ಕೀಪರ್ಸ್ ಬೇಕು. ಅದೇ ಆ, ಅವ್ರು ರಿಟರ್ನ್ ಬೇಗ ಕೊಟ್ಟಿದ್ರೆ ಒಳ್ಳೆ ಪ್ಲೇಯರ್ಸ್
ಅವ್ರಿಗೆ ಅಷ್ಟೊಂದು ಕ್ರೇಜ್ ಇದ್ರೆ ಕೋಚ್ ಆಗಿ ಸೈಡ್ ಅಲ್ಲಿ ಇಟ್ಕೋಬಹುದು, ಇಲ್ಲ ಮೆಂಟರ್ ಆಗಿ ಇಟ್ಕೋಬಹುದು. ನಮಗೂ ಕ್ರೇಜ್ ಇದೆ ಧೋನಿದು, ಆದ್ರೆ ಆಡೋದ್ ನೋಡಕ್ಕಾಗಲ್ಲ. ಮೊನ್ನೆ ನಾಲ್ಕು ಮ್ಯಾಚ್ ಎಲ್ಲ ಮ್ಯಾಚ್ ಹೋದ್ಮೇಲೆ ಬಂದ್ ನಾಲ್ಕು ಸಿಕ್ಸ್ ಹೊಡೋದು ಏನು ಪ್ರಯೋಜನ ಇಲ್ಲ ಆ ತರ.
Okay sir, thank you, ಚೆನ್ನಾಗಿ ಮಾತಾಡಿದ್ರಿ.